ಕಳೆದ 8 ವರ್ಷಗಳಿಂದ ಹಲವಾರು ಸುದ್ದಿಗಳ ಹಿಂದೆ ಕ್ಯಾಮೆರಾ ಕೈಚಳಕ ತೋರಿಸಿದ ಪ್ರತಿಭೆ ಅವಿನಾಶ್ ಕೋಷ್ಟಿ. ಜಂಬಗಿ ಕೇಡಿ ಎಂಬ ಪುಟ್ಟ ಗ್ರಾಮದ ಯುವಕ ಅವಿನಾಶ್ ಕೋಷ್ಟಿಯವರಿಗೆ ಈ ಬಾರಿಯ ತಾಲೂಕು ಮಟ್ಟದ ರಾಜ್ಯೋತ್ಸವ ಅರಸಿ ಬಂದಿದೆ. ಹತ್ತಿರದ ಮುಧೋಳಕ್ಕೆ ಉದ್ಯೋಗ ಅರಸಿ ಬಂದ ಆತನನ್ನ ಕೈಬೀಸಿ ಕರೆದದ್ದು ಉತ್ತರ ಕರ್ನಾಟಕದ ನಂಬರ್ 1 ಸುದ್ದಿವಾಹಿನಿ ರನ್ ಟಿವಿ. ರನ್ ಟಿವಿ ಅವಿನಾಶ್ ಅಂತಲೇ ಗುರುತಿಸಿಕೊಳ್ಳುವ ಈ ಯುವಕ ಎಲ್ಲರಿಗೂ ಅಚ್ಚುಮೆಚ್ಚು. ಕ್ಯಾಮೆರಾ ಜೊತೆ ಜೊತೆಗೆ ವರದಿಗಾರಿಕೆಯಲ್ಲೂ ಎತ್ತಿದ ಕೈ. ಪ್ರತಿಭಟನೆಗಳು, ಸಾಮಾಜಿಕ ಕಳಕಳಿ, ಹಬ್ಬ ಹರಿದಿನಗಳು, ಹೀಗೆ ಎಲ್ಲಿ ಏನೇ ನಡೆದ್ರೂ ಅಲ್ಲಿ ರನ್ ಟಿವಿ ಪ್ರತಿನಿಧಿಯಾಗಿ ಅವಿನಾಶ್ ಇದ್ದೇ ಇರ್ತಾರೆ. ಸುದ್ದಿಗಳಿಗೆ ಜೀವ ತುಂಬುವ ಸುಂದರ ದೃಶ್ಯಗಳನ್ನ ಸೆರೆ ಹಿಡಿಯುವಲ್ಲಿ ಈತ ನಿಸ್ಸೀಮ. ಈತನ ಕಾರ್ಯದಕ್ಷತೆ ಕಂಡು ತಾಲೂಕಾಡಳಿತ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದೆ. ಇವರ ಪ್ರತಿಭೆ ಇನ್ನಷ್ಟು ಬೆಳಗಲಿ, ವೃತ್ತಿ ಬದುಕಿನಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ರನ್ ಟಿವಿ ವ್ಯವಸ್ಥಾಪಕ ನಿರ್ದೇಶಕ ಚಂದ್ರಶೇಖರ್ ಪಮ್ಮಾರ್ ಸೇರಿದಂತೆ ವಾಹಿನಿಯ ಸಮಸ್ತ ಸಿಬ್ಬಂದಿಗಳು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ₹1 ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ 65 ಇಂಚಿನ ಎಲ್ಇಡಿ ಮೇಲೆ 40% discount, sound bar free, fridge, washing machine ಖರೀದಿಸಿ 30ರಿಂದ 40% ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ 10,000 ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ road, Banahatti.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.